ತುಂಬ ವರ್ಷದಿಂದ ನಮಗೆ ಪಿಗ್ಮೆಂಟೇಷನ್ ಇದೆ. ನಲಪ ಮರಾಡಿ ಟ್ರೈ ಮಾಡ್ತಾಯಿದ್ದೀವಿ, ಜಾಕಾಯಿ ಟ್ರೈ ಮಾಡ್ತಿದ್ದೀವಿ, ತುಳಸಿ ಟ್ರೈ ಮಾಡ್ತಿದ್ದೀವಿ. ಅನ್ನೋ ನಿಟ್ಟಿನಲ್ಲಿ ತುಳಸಿಯಿಂದ ಸ್ವಲ್ಪ ಸ್ಲೋ ಆಗಿ ವಾಸಿ ಮಾಡ್ಕೊಳ್ತೀರ ನಮ್ಮ ಸಬ್ಸ್ಕ್ರೈಬರು ನಮ್ಮ ಶಾಸ್ತ್ರಿ ಮ್ಯಾಮ್. ಅವ್ರದ್ದು ಸ್ಕ್ರೀನ್ಶಾಟ್ ಹಾಕ್ತೀನಿ, ಇನ್ನೂ ಒಬ್ಬರು ಇದ್ದಾರೆ ಅವ್ರ ಜೊತೆ, ಅವ್ರದ್ದು ಸ್ಕ್ರೀನ್ಶಾಟ್ ಹಾಕ್ತೀನಿ ನೋಡಿ. ನಮ್ಮ ಶಾಸ್ತ್ರಿ ಮ್ಯಾಮು ಅಷ್ಟೇ, ಯಾವತ್ತೂ ಅಷ್ಟೇ, ಹೇಮಾ ನನಗೆ ಹೋಗ್ತಾ ಇಲ್ಲ, ನನಗೆ ನೀನು ಹೇಳಿದ್ದು ಇದಾಗಿದೆ ಅದಾಗಿದೆ ಅಂತ ಒಂದು ದಿನಕ್ಕೂ ಅವ್ರು ಕಮೆಂಟ್ ಹಾಕಿಲ್ಲ. ಹೇಮಾ ನನಗೆ ಮೊನ್ನೆ ಹಾಕಿದ್ರು. ಫಸ್ಟ್ ಅವ್ರು ಹೇಳೋದು ತುಳಸಿ ನನಗೆ ವರ್ಕ್ ಆಗ್ತಿದೆ ಅಂತ ಹೇಳೋದು ಸುಮಾರು ವೀಕ್ಸ್ ಮುಂಚೆ, ಮಂತ್ಸ್ ಅಂತ ಅಂದ್ಕೊಳ್ತೀನಿ, ಆಯಿತಾ. ಆಮೇಲೆ ಮೊನ್ನೆ ಕಮೆಂಟ್ ಹಾಕಿದ್ರು ಮ್ಯಾಮು, ಇಲ್ಲ ಹೇಮಾ ನನಗೆ ಕಮ್ಮಿ ಆಗ್ತಾ ಹೋಗ್ತಿದೆ ತುಳಸಿಯಿಂದ ಅಂತ. ಅವರೇ ಫಸ್ಟ್ ನನ್ನ ಸಬ್ಸ್ಕ್ರೈಬರು ತುಳಸಿಯಿಂದ ರೆಮಿಡಿಯಿಂದ ಕಮ್ಮಿ ಮಾಡ್ಕೊಳ್ತಿರೋದು, ಎಸ್ಪೆಷಲಿ ಪಿಗ್ಮೆಂಟೇಷನ್. ಫ್ರೆಂಡ್ಸ್, ಒಂದು ಕ್ಲಾರಿಟಿ ಕೊಟ್ಬಿಡ್ತೀನಿ, ಪಿಗ್ಮೆಂಟೇಷನ್ is not pimples, ಅರ್ಥ ಆಯ್ತಾ? ಪಿಂಪಲ್ಸ್ ಇವತ್ತು ಬಂತು ನಾಳೆ ಹೋಯ್ತು, ಸ್ಕಾರ್ ಇವತ್ತು ಬಂತು ನಾಳೆ ಹೋಯ್ತು ಅನ್ನಂಗಲ್ಲ ಪಿಗ್ಮೆಂಟೇಷನು. ಅದು ಡೀಪ್ ಇನ್ಸೈಡ್ ಪೆನಿಟ್ರೇಟ್ ಆಗಿರುತ್ತೆ, ನಿಮ್ಮ ಮುಖದ ಒಳಗಡೆ ಭಾಗದಲ್ಲಿ ಪೆನಿಟ್ರೇಟ್ ಆಗುತ್ತೆ. ಅರ್ಥ ಮಾಡ್ಕೊಳ್ಳಿ. ಹೇಮ ನನಗೆ ವಾಸಿ ಆಗ್ತಿಲ್ಲ, ಹೇಮ ನಾನು ಇದನ್ನೆಲ್ಲ ಯೂಸ್ ಮಾಡ್ತಿದ್ದೀನಿ ವಾಸಿ ಆಗ್ತಿಲ್ಲ ಅನ್ನೋರಿಗೆ ನಾನು ಶಾಸ್ತ್ರಿ ಮ್ಯಾಮ್ದು ಎಕ್ಸಾಂಪಲ್ ಕೊಡ್ತೀನಿ. ಅವರು ಒಂದು ದಿನ ಹೇಮ ನಾನು ಹೋಗ್ತಿಲ್ಲ ಅಂತ ಹೇಳಿಲ್ಲ, ಹೇಮ ನನಗೆ ನಿಧಾನಕ್ಕೆ ಹೋಗ್ತಿದೆ, ನಾನು ತುಳಸಿ ಯೂಸ್ ಮಾಡ್ತೇನೆ, ನೀನು ತೋರಿಸಿದ ತುಳಸಿದ್ದು ನನಗೆ ವರ್ಕ್ ಆಗಿದೆ ಅಂತ ಹಾಕಿದ್ರು. ಅಂದರೆ ಅವ್ರಿಗೆ ಎಷ್ಟು ಪೇಷನ್ಸ್ ಇದೆ ಅಂತ ಹೇಳ್ತಿದ್ದೀನಿ. ಎಲ್ಲರಿಗೂ ಇದೆ, ಬಟ್ ಅವರು ಆ ಪೇಷನ್ಸ್ನ ಯೂಟಿಲೈಸ್ ಮಾಡ್ಕೊಳ್ತಿದ್ದಾರೆ ಅಲ್ವಾ. ಈಗಾಗಲೇ ಮುಂಚೆ ಹೇಳ್ತಾ ಇದ್ದೀನಿ, ಸ್ವಲ್ಪ ನಿಧಾನ ಮಾಡಿ, ಇಷ್ಟು ವರ್ಷದಿಂದನೇ ಬಂದಿದೆ ಅಲ್ವಾ. ಇಷ್ಟು ಜನದ ರಿಸಲ್ಟು ಯಾವ ಯೂಟ್ಯೂಬರು ಕೊಟ್ಟಿಲ್ಲ ಅಲ್ವಾ. ಸೊ ನಾನು ಯಾಕೆ ಕೊಡ್ತಿದ್ದೀನಿ ಅಂದರೆ ನಾನು ಸಫರ್ ಆಗಿದ್ದೀನಿ ಅದರಲ್ಲಿ 60 ದಿನ. ಇವಾಗ ನಿಮ್ಮ ಮುಖ ತುಂಬ ಕ್ಲಿಯರ್ ಆಗಿತ್ತು ಅಂದರೆ ಜನ ಏನೂ ಹೇಳಲ್ಲ, ಹಂಗೇನು ಏನದು ಯಾಕೆ ಬಂತು ನಿಮಗೆ ಕೆಟ್ಟದ ಟೈಮು ಅದಕ್ಕೆ ಬಂತು. ಇದು ನನಗೂ ಎಕ್ಸ್ಪೀರಿಯೆನ್ಸ್ ಆಗಿದೆ. ಯಾವುದೂ ಇಲ್ಲ ರೀ, ದೇವರು ನಂಬಿರೋರಿಗೆ ಯಾವತ್ತೂ ಕೆಟ್ಟ ಟೈಮ್ ಬರಲ್ಲ ಅಲ್ವಾ. ಸೊ ಆ ನಿಟ್ಟಿನಲ್ಲಿ ಸ್ವಲ್ಪ ಪೇಷನ್ಸಾಗಿ ಇಟ್ಕೊಳ್ಳಿ, ಮಾಡಿ, ನಿಮಗೆ ಗೊತ್ತಾಗುತ್ತೆ. ನಾನು ಕೇಳೋದು ಇಷ್ಟೇ, ರೆಮಿಡಿ ಕನ್ಸಿಸ್ಟೆನ್ಸಿ ಇರಬೇಕು. ಇವತ್ತು ಮಾಡಿ ಒಂದು ವಾರ ಬಿಟ್ಟು ನಾಳೆ ಮಾಡ್ತೀನಿ ಅಂದರೆ ಆಗಲ್ಲ. ನಾನೊಬ್ಬರು ಹೆಸರು ಹೇಳೋಕ್ಕೆ ಇಷ್ಟಪಡ್ತೀನಿ, ಬಟ್ ಅವ್ರು ಏನು ಅಂದ್ಕೊಳ್ತಾರೋ ಗೊತ್ತಿಲ್ಲ, ಅವರು ಕನ್ಸಿಸ್ಟೆನ್ಸಿ ಇಲ್ಲ. ಅದನ್ನು ಅವ್ರು ಕಮೆಂಟಲ್ಲಿ ಹಾಕಿದ್ದಾರೆ ನನಗೆ, ಹೇಮ ನನಗೆ ಕಂಟಿನ್ಯೂಸ್ ಆಗಿ 2 ತಿಂಗಳು ಯೂಸ್ ಮಾಡಿ 80 ಭಾಗದಷ್ಟು ಅವ್ರಿಗೆ ಹೋಗಿತ್ತು, ಮತ್ತು ಅವರು 15 ದಿನ ಗ್ಯಾಪ್ ತೊಗೊಂಡು ಮತ್ತೆ ಶುರು ಮಾಡಿದ್ದಾರೆ. ಅದು ವಾಪಸ್ ಬಂತು ಅಂತ ಅವ್ರು ಹೇಳಿಲ್ಲ, ಬಟ್ ಗ್ಯಾಪ್ ತೊಗೊಳ್ಬಾರ್ದು ಅಂತ ನಾನು ಹೇಳೋದು. ಕನ್ಸಿಸ್ಟೆನ್ಸಿ ಆಗಿರಬೇಕು ಅಷ್ಟೇ ನಾನು ನಿಮ್ಮ ಜೊತೆ ಕೇಳ್ಕೊಳ್ಳೋದು. ಸೊ ನೀಟಾಗಿ ರೆಮಿಡಿನ ಫಾಲೋ ಮಾಡಿ. ನಿಮ್ಗೇನಾರು ಡೌಟ್ ಇದ್ದರೆ ನಾನು ಇದ್ದೀನಿ ಇಲ್ಲಿ, ಇದಲ್ಲದೆ ಇದು, ಇದಲ್ಲದೆ ಇದು, ಪ್ಯಾಚ್ ಟೆಸ್ಟ್ ಮಾಡಿ, ಓಕೆ. ಆಮೇಲೆ ಇನ್ನೊಂದು, ಇಷ್ಟು ಜನಕ್ಕೆ ವಾಸಿ ಆಗ್ತಿದೆ ಅಂದರೆ, ಯಾರೋ ಒಬ್ಬರು ನನ್ನ ಕಮೆಂಟ್ ಹಾಕಿದರು, ಹಿಮ ನನಗೆ ಬಂದು 14 ವರ್ಷ ಆಗಿದೆ, ಒಂದು ತಿಂಗಳಲ್ಲಿ ವಾಸಿ ಆಗಬೇಕು ಅಂತ. ಅಷ್ಟು ಆಗೋಕ್ಕೆ ಚಾನ್ಸ್ ಇಲ್ಲ, ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ, ಓಕೆನಾ. ಟೈಮ್ ಕೊಡಿ ಸ್ಕಿನ್ಗೆ, ಡೆಫಿನೆಟಾಗಿ ಹೋಗುತ್ತೆ. ನೀವು ಮರ್ತೇ ಬಿಡಿ ನೀವು ಯೂಸ್ ಮಾಡ್ತಿದ್ದೀರಾ ಅಂತ, ಓಕೆನಾ. ಸೊ ಇವತ್ತು ಶಾಸ್ತ್ರಿ ಮ್ಯಾಮ್ದು ನಾನು ಇದು ಹಾಕ್ತೀನಿ. ಮತ್ತು ಇನ್ನೊಬ್ಬರು ಯೋಗೇಂದ್ರ ಪ್ರಸಾದ್ ಅವ್ರು ಯಾರೋ ಒಬ್ಬರು ಇದು ಕರೆಕ್ಟು ಅಂತ ಅಂದ್ಕೊಳ್ತೀನಿ. ಅವರು ಅವ್ರ ಫ್ರೆಂಡ್ಗೆ ಶೇರ್ ಮಾಡಿ ಅವ್ರ ಫ್ರೆಂಡ್ಗೆ ಪಿಗ್ಮೆಂಟೇಷನ್ ವಾಸಿ ಆಗ್ತಿರೋದು ಸ್ಕ್ರೀನ್ಶಾಟಿಗೆ ಹಾಕ್ತೀನಿ. ನಾನೇನು ದುಡ್ಡು ಕೊಟ್ಟು ಅವ್ರನ್ನ ಬಂದು ಇಲ್ಲಿ ಇದು ಮಾಡಿ ಅಂತ ಆ ಥರ ಎಲ್ಲ ಏನು ಫೇಕು ಟ್ರಿಕ್ಸು ಟಿಪ್ಸು ಏನೂ ಇಲ್ಲ. ಬರೀ ಪಿಗ್ಮೆಂಟೇಷನ್ ಹೋಗೋದಕ್ಕೆ ಮಾತ್ರ ಟ್ರಿಕ್ಸು ಟಿಪ್ಸ್ ಇದೆ ಈ ಚಾನಲಲ್ಲಿ, ಆಯಿತಾ? ಸೊ ಅವರೆಲ್ಲ ನಮ್ಮ G9 subscribers, ಅವ್ರಿಗೆಲ್ಲ ವಾಸಿ ಆಗ್ತಿದೆ ಅಂದರೆ ನೀವು ಅವ್ರ ರೂಟಲ್ಲಿ ತೊಗೊಳ್ಳಿ. ಶಾಸ್ತ್ರಿ ಮ್ಯಾಮ್ ಹೇಳ್ದಂಗೆ ಎಷ್ಟು ಪೇಷನ್ಸ್ ಇದೆ ಅವ್ರಿಗೆ ಅಂದರೆ ನಿಜವಾಗ್ಲೂ ಗ್ರೇಟ್ ಅವರು. ಯಾಕಂದರೆ ಅವರು ಹೇಮ ನಾನು ನಿಧಾನಕ್ಕೆ ಹೋಗ್ತಿದ್ದೆ, ಅದೇ ಶಾಸ್ತ್ರಿ ಮ್ಯಾಮ್ ಜಾಗದಲ್ಲಿ ಯಾರಾದರೂ ಹೇಳಿ ಇದ್ದಿದ್ರೆ ನೆಗೆಟಿವಿಟಿ ಗ್ಯಾರಂಟಿ ಕೊಟ್ಟಿರೋರು ಮೆಸೇಜ್ ನನಗೆ, ಇಷ್ಟು ದಿನ ಆಯಿತು ನೀವು ಹೇಳಿದ್ರು ಇನ್ನೂ ಹೋಗ್ತಿಲ್ಲ ಅಂತ ಹೇಳಿರೋರು. ಸೊ ಮ್ಯಾಮ್ ನಿಜವಾಗ್ಲೂ thanks ಹೇಳ್ತೀನಿ, ಅಷ್ಟು ಪೇಷನ್ಸಿಂದ ಮಾಡ್ತಿದ್ದಾರೆ ಅವರು. ಓಕೆನಾ? Welcome to Hema Nagaraj Vlogs. ನಾನು ಹೇಮಾ. ಬನ್ನಿ ಇವತ್ತಿನ ವೀಡಿಯೋ ಹೋಗೋಣ. ಇವತ್ತು ನಾನು ತೋರಿಸಿರೋ ಆಲೂಗೆಡ್ಡೆ ಯೆಟ್ ಅಗೇನ್ ನಾನು ಪ್ರೂವ್ ಮಾಡಿದ್ದೀನಿ ನಮ್ಮ ಸಬ್ಸ್ಕ್ರೈಬರ್ಗೆ ವಾಸಿಯಾಗಿರೋದು. ತುಳಸಿ ಯೆಟ್ ಅಗೇನ್ ಶಾಸ್ತ್ರಿ ಮ್ಯಾಮೇ ಎಕ್ಸಾಂಪಲು. ಅವ್ರ ಜೊತೆ ಉಮಾ ಹೆಗ್ಡೆ ಮ್ಯಾಮು ಅಷ್ಟೇ, ಅವರು ಅಷ್ಟೇ, ಅವರೆಲ್ಲ ರಾ ಮೆಟೀರಿಯಲ್ಸ್ ಯೂಸ್ ಮಾಡ್ಕೊಂಡು ನಲಪಮ್ಮ ಜೊತೆ ವಾಸಿ ಆಗ್ತಿದೆ. ಅವ್ರದ್ದು ಸ್ಕ್ರೀನ್ಶಾಟ್ ಹಾಕಿದೆ ಲಾಸ್ಟ್ ಟೈಮ್. ನೆಕ್ಸ್ಟ್ ಜಾಕಾಯಿ ಹೇಳೋದೇ ಬೇಡ ರೀ, ಅದು 64K ಓಡ್ತಾ ಇದೆ ವ್ಯೂಸು. ಅಂದರೆ ಕುರುಡರು ಯಾರೂ ನೋಡ್ತಿಲ್ಲ, ಅದನ್ನು ಉಪಯೋಗಿಸಿ ಅದರಿಂದ ಪಾಸಿಟಿವ್ ಕಮೆಂಟ್ಸ್ನ ಆ ವಿಡಿಯೋ ಕೊಟ್ಟಿದ್ದಾರೆ. ನನಗೆ ಎಟ್ ಅಗೇನ್ ಖುಷಿ ಜಾಕಾಯಿ ಬಗ್ಗೆ. ಮೂಲತಿದು ಹೇಳೋದೇ ಬೇಡ, ಅದು 1 ಲಕ್ಷ ವ್ಯೂಸ್ ದಾಟಿದೆ. Thank you so much ನಿಮಗೆಲ್ಲ. ನೀವೆಲ್ಲ ಇರೋದ್ರಿಂದನೇ ಹೇಮಾ ನಾಗರಾಜ್, ನಾನು ಒಬ್ಬಳೇ ಏನೂ ಸಾಧ್ಯ ಇಲ್ಲ ಅಲ್ವಾ? ಸೊ ನಾ ಹೇಳಿದ್ನ ಹೌದು ಜಿನೈನ್ ಅಂತ ನೋಡಿ ಮಾಡ್ತಿರೋರು ನೀವು ಗ್ರೇಟು, ನಾನು ಗ್ರೇಟ್ ಅಲ್ಲ. ನಾನು ಜಸ್ಟ್ ನಿಮ್ಮ ಜೊತೆ ಬರ್ತಾಯಿದ್ದೀನಿ ಅಷ್ಟೇ, ಓಕೆನಾ? ಸೊ ಇವತ್ತಿನ ರೆಮಿಡಿ ಅಂತೂ very powerful but patch test, ಓಕೆನಾ? ಬನ್ನಿ, welcome to Hema Nagaraj Vlogs. ನಾನು ಹೇಮಾ. ಇವತ್ತೇನಾದ್ರು ಯೂಟ್ಯೂಬ್ ನನಗೆ ಹೈಪ್ ಕೊಟ್ಟಿದ್ರೆ ನಾನು ನಿಮ್ಮನ್ನೇನು ಮೆಂಬರ್ಶಿಪ್ ಏನು ತೊಗೋಬೇಡಿ ಅಂತ ನಾನು ಹೇಳೋದು. ನನಗೊಂಚೂರು ಹೈಪ್ ಮಾಡಿಬಿಡಿ ನನ್ನ ಚಾನಲು. ₹1 ಖರ್ಚಿರಲ್ಲ, ನನಗೆ ಪಾಯಿಂಟ್ಸ್ ಬರುತ್ತೆ. ಪಾಯಿಂಟ್ಸ್ ಅಂತೂ ಎನ್ಕ್ಯಾಶ್ ಮಾಡಿ, ದುಡ್ಡಂತೂ ಕೊಡಲ್ಲ ರೀ ಯೂಟ್ಯೂಬು. ಇದು ಓಪನ್ ಆಗೇ ಹೇಳ್ತಿದ್ದೀನಿ, ನನಗೆ ಪಾಯಿಂಟ್ಸಿಂದ ನನಗೆ ₹1 ಲಾಭ ಇಲ್ಲ. ಏನೋ ನನ್ನ ಚಾನಲ್ನ ಒಂಚೂರು ಮುಂದಕ್ಕೆ ತಳ್ಳತ್ತೆ ಅಷ್ಟೇ, ಇನ್ನೇನು ಅದರಿಂದ ನನಗೇನೂ ಲಾಭ ಇಲ್ಲ ಯೂಟ್ಯೂಬಿಂದ, ಆಯಿತಾ? ಆಮೇಲೆ ಇನ್ನೊಂದು ಕೆಲವೊಂದು ಸ್ಪಾನ್ಸರ್ಶಿಪ್ನ ನಾನು ಹೇಳಿದ್ನಲ್ಲ ಮಾಡ್ತಿದ್ದೀನಿ ಅಂತ, ನನಗೆ ಯಾಕೋ ಸ್ಯಾಟಿಸ್ಫೈ ಇಲ್ಲ. ಅದರಲ್ಲಿ 4-5 ಏನೋ ಬಂದಿತ್ತು ಫ್ರೆಂಡ್ಸ್, ಅದರಲ್ಲಿ 3ನ ರಿಜೆಕ್ಟ್ ಮಾಡಿದ್ದೀನಿ. ಯಾಕೆಂದರೆ ಹೇಳಬಾರ್ದು, it's A cosmetic once, ನಾನು ಬೇಡ ಅಂತ ಹೇಳಿಬಿಟ್ಟಿದೆ. ಯಾಕಂದರೆ ಯಾರೋ ಒಬ್ರು ನಂಗೆ ಕಮೆಂಟ್ ಹಾಕಿದರು, ಹೇಮಾ ನೀವು ಇದು ಮಾಡ್ತಿದ್ರಲ್ಲ ಸ್ಪಾನ್ಸರ್ಸ್ದು ಏನಾಯಿತು ಅಂತ. ಸೊ 2 ಇದೆ, ಅದು ಈಗ ನೋಡ್ತಾ ಇದ್ದೀನಿ. ಅದು 3 ನಾನು ರಿಜೆಕ್ಟ್ ಮಾಡಿದೆ, ಯಾಕಂದರೆ ಕಾಸ್ಮೆಟಿಕ್ಸ್ ಇದೆ, ನಾನು ಯೂಸ್ ಮಾಡಲ್ಲ ಅಂತ. ಸೊ ಲಿಪ್ಸ್ಟಿಕ್ಸ್ ಇತ್ತು, ಸೊ ನೋಡೋಣ, ಲಿಪ್ಸ್ಟಿಕ್ದು ಒಳ್ಳೆ ಬ್ರ್ಯಾಂಡ್ದು ಒಂದಿದೆ, ಅದು ಡೆಫಿನೆಟಾಗಿ ನಾನು, ಯಾಕಂದರೆ ನನಗೆ ಲಿಪ್ಸ್ಟಿಕ್ ಅಂದರೆ ತುಂಬ ಇಷ್ಟ. ಅದನ್ನು ಒಳ್ಳೆ ಬ್ರ್ಯಾಂಡು, ಅದು ಇಂಗ್ರೀಡಿಯೆಂಟ್ಸ್ ನೋಡ್ತೀನಿ ಮೊದಲು, ಅದೇನಾರು ಇತ್ತು ಅಂದರೆ ಬೈ ಮಾಡ್ತೀನಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ನಾನು ದುಡ್ಡು ಕೊಟ್ಟು ಬೈ ಮಾಡ್ತೀನಿ, ಆಮೇಲೆ ನಿಮಗೆ ರೆಕಮೆಂಡ್ ಮಾಡ್ತೀನಿ, ಓಕೆನಾ? ಸೊ ಬನ್ನಿ, ಅದು ಯಾವ್ಯಾವ ರೀತಿ ಮಾಡೋದು ಅಂತ ನೋಡೋಣ ಫ್ರೆಂಡ್ಸ್. ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಫಸ್ಟು ನಾನು ಜಾಕಾಯಿನ ತೆಗೆದುಕೊಳ್ತೀನಿ. ಸ್ವಲ್ಪ ಹಸಿ ಹಾಲು ತೊಗೊಳ್ತೀನಿ. ಅದಕ್ಕೆ ನಮ್ಮ ಮುಖಕ್ಕೆ ಎಷ್ಟು ಬೇಕೋ ಅಷ್ಟು ಜಾಕಾಯಿನ ತೆಗೆದುಕೊಳ್ತೀನಿ.
ಇದನ್ನು ಒಂದು ಸ್ಪೂನಲ್ಲಿ ತಗೊಳ್ತೀನಿ. ಫೈನ್. ಇದಕ್ಕೆ ಕಾಯಿಸಿರೋ ಹಾಲು ತೊಗೊಂಡ್ರೆ ಏನೂ ಯೂಸ್ ಇಲ್ಲ ಫ್ರೆಂಡ್ಸ್. ಇದೊಂದು ಪಕ್ಕಕ್ಕೆ ಇಟ್ಕೊಳ್ತೀನಿ ನಾನೀಗ. ಇಲ್ಲಿ ಸ್ವಲ್ಪ ನಾಟಿ ತುಳಸಿ ತೊಗೊಂಡಿದ್ದೀನಿ. ಇದರಿಂದನೂ ಪಿಗ್ಮೆಂಟೇಷನ್ ವಾಸಿ ಆಗ್ತಿರೋದು ಸ್ಕ್ರೀನ್ಶಾಟ್ ಹಾಕ್ತೀನಿ. ಓಕೆ, ಇವತ್ತು ಯಾವ್ಯಾವ ವಸ್ತು ಬಳಸ್ತಿದ್ದೀನೋ ಪ್ರತಿಯೊಂದು ವಸ್ತುನ ಬಳಸಿ ಸ್ಕ್ರೀನ್ಶಾಟ್ ಹಾಕಿದರೆ ನಮಗೆ ವಾಸಿ ಆಗ್ತಿದೆ ಹೇಮಾ, ನಮಗೆ ಕಮ್ಮಿ ಆಗ್ತಾ ಬರ್ತಿದೆ ಅಂತ. ಇಲ್ಲಿ ನಾಟಿ ತುಳಸಿನೂ ಇನ್ಕ್ಲೂಡ್ ಮಾಡ್ತೀನಿ ಆಯಿತಾ. ನೋಡಿ, ಇಷ್ಟು ಸಿಪ್ಪೆ ಒಂದು ಸಮೇತ ತುರ್ಕೊಳ್ತಿದ್ದೀನಿ. ವಾಶ್ ಮಾಡ್ಕೊಂಡು ಚೆನ್ನಾಗಿ ವಾಶ್ ಮಾಡ್ಕೊಂಡಿರ್ಬೇಕು. ಚೂರಿನ ಕಮ್ಮಿ ಮುಲತಿ ಹಾಕ್ತಾಯಿದ್ದೀನಿ. 99% ವಾಸಿಯಾಗೋಗಿದೆ ಪಿಗ್ಮೆಂಟೇಷನ್ ಜನಕ್ಕೆ. ಸೊ ಈಗ ಇದನ್ನು ಯಾವ ರೀತಿ ಕಲಿಸ್ತೀನಿ ಸ್ವಲ್ಪ ನೋಡ್ಕೊಳ್ಳಿ ಫ್ರೆಂಡ್ಸ್. ಒಂದು ಚೂರು ಎಕ್ಸ್ಟ್ರಾ ಇದ್ದರೆ ಇರಲಿ, ಏನಾಗಲ್ಲ, ಹೇಳ್ತೀನಿ ಏನು ಮಾಡಬೇಕು ಅಂತ. ಓಕೆ, ಇಲ್ಲಿ ಏನೇನು ಪದಾರ್ಥ ನಾನು ಬಳಸ್ತಿದ್ದೀನೋ ಅಷ್ಟಕ್ಕೂ ನಾನು ರಿಸಲ್ಟ್ಸ್ನ ಕೊಟ್ಟಿದ್ದೀನಿ. ಅಷ್ಟು ಮುಲತಿ, ಆಲೂಗೆಡ್ಡೆ ರಸ, ಜಾಕಾಯಿ ಪ್ಯಾಚ್ ಟೆಸ್ಟ್ ಆಗಬೇಕು. ಪ್ಯಾಚ್ ಟೆಸ್ಟ್ ಇದ್ದರೆ ಯಾವುದು ಬಳಸೋಂಗಿಲ್ಲ, ಜಾಕಾಯಿ ಆಗಲಿ ಮುಲತಿ ಆಗಲಿ. ಫೈನ್. ತುಳಸಿ ಎಕ್ಸ್ಟ್ರಾಕ್ಟ್ ತೊಗೊಳ್ಳಿ, ಎಷ್ಟಿದೆಯೋ ಅಷ್ಟು ತೊಗೊಂಬಿಡಿ. ಓಕೆನಾ? ಅದಕ್ಕೆ ಆಲೂಗೆಡ್ಡೆ ರಸ ಇದೆ ನೋಡಿ, ಬೆರೆಸ್ಕೊಳ್ಳಿ. ಇದು ವೇಸ್ಟು, ಇದೇನು ಮಾಡೋಕ್ಕಾಗಲ್ಲ. ರಸಕ್ಕೆ ಕಾಟನ್ ಅಂದ್ಕೊಳ್ತೀನಿ, ಏನು ಮಾಡಬೇಕು ಅಂತ ಹೇಳಿ. ಪಿಗ್ಮೆಂಟೇಷನ್ಗೆ ರಾಜ ಅಂತಲೇ ಹೇಳ್ಬೋದು ನಮ್ಮ ಜಾಕಾಯಿ. ಜಾಕಾಯಿನ ಅಪ್ಲೈ ಮಾಡ್ಕೊಂಬಿಡೋಣ. ಶ್ರೀಗಂಧದ ಕಲ್ಲಿದ್ದರೆ ಸೂಪರು, ಇಲ್ಲ ಅಂದಿದ್ದ ಪಕ್ಷದಲ್ಲಿ ಮನೇಲಿರೋ ಕಲ್ಲನ್ನ ಯೂಸ್ ಮಾಡ್ಕೊಳ್ಳಿ. ಇದನ್ನು ಅಪ್ಲೈ ಮಾಡಿಬಿಡೋಣ. ಓಕೆನಾ? ಇದು ಸುಮಾರಷ್ಟು ಡ್ರೈ ಆಗಲಿ. ಸುಮಾರು ಜನ ನನ್ನ ನಂಬರ್ ಕೇಳ್ತಿದ್ದಾರೆ, ಮ್ಯಾಮ್ ನಂಬರ್ ಆ ಥರ ಕೊಡೋಂಗಿಲ್ಲ ಮ್ಯಾಮ್, ಯೂಟ್ಯೂಬಲ್ಲಿ ನಮಗೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಯಾರೋ ವಿದ್ಯಾರಾವ್ ಅನಿಸುತ್ತೆ ಮ್ಯಾಮ್, ಆ ಥರ ನಂಬರ್ ಕೊಡೋಂಗಿಲ್ಲ. ನಂದು ಇಮೇಲ್ ಅಡ್ರೆಸ್ ಇದೆಯಲ್ಲ, ಇಮೇಲ್ ಅಡ್ರೆಸ್ಗೆ ಮೆಸೇಜ್ ಮಾಡಿ. ನಿಮ್ಗೆ ಅಷ್ಟು ಅರ್ಜೆಂಟು ಏನಾದ್ರು ಪರ್ಸ್ನಲಾಗಿ ಹೇಳಬೇಕು ಅಂದರೆ ಮ್ಯಾಮ್, ಪರ್ಸ್ನಲಾಗಿ ಅಂದರೆ ನೋಡಿ only regarding the video and ಇಷ್ಟೇ. ಓಕೆನಾ ಮ್ಯಾಮ್? ಇದ್ದರೆ ಹೇಳಿ, ನಾನು ಡೆಫಿನೆಟಾಗಿ ಮಾಡಿಕೊಡ್ತೀನಿ, ನನ್ನ ಕೈಲಿ ಏನಾದ್ರು ಹೆಲ್ಪ್ ಆಗಂಗಿದ್ರೆ. ಓಕೆನಾ? ವಿದ್ಯಾರಾವ್ ಅನ್ನೋರಿಗೆ ತುಂಬ ಫೋನ್ ನಂಬರ್ ಕೇಳ್ತೀರ, ಆ ಥರ ಫೋನ್ ನಂಬರ್ ಸೋಷಿಯಲ್ ಪ್ಲ್ಯಾಟ್ಫಾರ್ಮಲ್ಲಿ ನಾವು ಕೊಡೋಂಗಿಲ್ಲ ma'am, against the rules of YouTube ಅದು.
ಇದೊಂದು ಹೇಳಿದ್ದೀನಿ. ನನ್ನ ಇಮೇಲ್ ಅಡ್ರೆಸ್ ಇದೆ ನೋಡಿ ಮ್ಯಾಮ್, ಸುಮಾರು ಜನ ಅಲ್ಲೇ ನನಗೆ ಮೆಸೇಜ್ ಮಾಡ್ತಾರೆ, ಓಕೆನಾ? ಅಲ್ಲಿಗೆ ನೀವು ಇದು ಮಾಡಿ. ನಾನು ಇನ್ಸ್ಟಾನೂ ಇಲ್ಲ, ಇನ್ಸ್ಟಾ ಮಾಡ್ತೀನಿ, ಯಾವಾಗ ಮಾಡ್ತೀನೋ ಗೊತ್ತಿಲ್ಲ. ಸೊ ಇಮೇಲ್ ಅಡ್ರೆಸ್ ಇದೆ ನೋಡಿ, ನನ್ನ ಫುಲ್ಲು ಚಾನಲ್ಲು ಡಿಸ್ಕ್ರಿಪ್ಷನ್ಗೆ ಹೋಗ್ಬಿಟ್ಟು ಹೇಮಾ ನಾಗರಾಜ್ ಅಂತಿದೆ, ಅದು ನನ್ನ ಹಸ್ಬೆಂಡ್ದು ಇಮೇಲ್ ಅಡ್ರೆಸ್ಸು ನಾನು ಕೊಟ್ಟಿರೋದು. ಸೊ ನಂದು ಅಂತ ಯಾವುದು ಇಮೇಲ್ ಅಡ್ರೆಸ್ಸು ಇನ್ಸ್ಟಾ ಏನೂ ಇಲ್ಲ. ನನ್ನ ಅಡ್ರೆಸ್ ನನ್ನ ಹಸ್ಬೆಂಡೇ ನನಗೆ ಹೇಳ್ತಾರೆ ಆ ಥರ ಏನಾದ್ರು ಇತ್ತು ಅಂದರೆ. ಅದೇ ಈ ಸ್ಪಾನ್ಸರ್ಸ್ದೆಲ್ಲ ಅವರೇ ನನಗೆ ಹೇಳಿದ್ದು, ಓಕೆನಾ? ಅಲ್ಲಿ ವಿದ್ಯಾರಾವ್ ಅನ್ನೋರ್ಗೆ ಹೇಳ್ತಿದ್ದೀನಿ, ಅಲ್ಲಿ ಮೆಸೇಜ್ ಮಾಡಿ ಮ್ಯಾಮ್. ಇಮೇಲ್ ಅಡ್ರೆಸ್ ಇದೆ ನೋಡಿ, ಅಂದರೆ ಎಲ್ಲಿ ಅಂದರೆ ನಮ್ಮ ಚಾನಲ್ ಬರುತ್ತೆ ನೋಡಿ, ಚಾನಲ್ ಆದಮೇಲೆ ಮೋರ್ ಅಂತಿದೆ, ಮೋರ್ ಹತ್ರ ಹೋಗ್ಬಿಟ್ಟು ನಾವು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀವಿ ನಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡು, ಅಲ್ಲಿ ಒಂದು ಇಮೇಲ್ ID ಇದೆ, ಅದು ನನ್ನ ಹಸ್ಬೆಂಡ್ದು, ಅಲ್ಲಿ ನೀವು ಮೆಸೇಜ್ ಮಾಡಿ, ಓಕೆನಾ? ಸೊ ಇದೊಂದು 5 to 6 minutes ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. 5 to 6 minutes ಆಗಿದೆ, ಇದನ್ನೇನು ಟಚ್ ಮಾಡಬೇಡಿ, ಒರೆಸ್ಬೇಡಿ, ಎಂಥದ್ದು ಇಲ್ಲ, ಓಕೆನಾ? ಈಗೇನು ಮಾಡಬೇಕು ಅಂತ ಕೇಳೋರಿಗೆ, ನಾವು ತುಳಸಿದು ಮತ್ತು ಇದ್ರದ್ದು ರಸ ಮಾಡ್ಕೊಂಡಿದ್ರಲ್ಲ, ಸ್ವಲ್ಪ ಧಾರಾಳವಾಗಿ ಕಾಟನ್ ತಗೊಳ್ಳಿ, ಮುಂಚೆನೇ ಅದ್ದು ಬಿಡಬೇಡಿ. ಸ್ಕ್ವೀಸ್ ಮಾಡಿಕೊಂಡು ಎಲ್ಲೆಲ್ಲಿ ಜಾಕಾಯಿ ಹಾಕಿದ್ರಿ ಅಲ್ಲೆಲ್ಲ ನೋಡಿ, ನಾನು ಒರೆಸ್ತಾ ಇಲ್ಲ, ನಾನು ಅಮುಕ್ತಿದ್ದೀನಿ, ಅದ್ರ ಮೇಲೆ ಪ್ರೆಸ್ ಮಾಡ್ತಾಯಿದ್ದೀನಿ. ಫುಲ್ ಫೇಸ್ ಮಾಡ್ಕೊಳ್ಳಿ. ನಾನು ಅದಕ್ಕೆ ಹೇಳಿದ್ದು ಇದಕ್ಕೆಲ್ಲ ಪೇಷನ್ಸ್ ಬೇಕು. ವರ್ಕಿಂಗ್ ವಿಮೆನ್ಸ್ ಅಂದರೆ ಸಾಯಂಕಾಲ ಬಂದು ಮಾಡ್ಕೊಳ್ಳಿ ಮ್ಯಾಮ್. ಇದು ಡ್ರೈ ಆಗಬೇಕು ಆಯಿತಾ, ಫುಲ್ಲು ನಿಮ್ಗೆ ಪಿಗ್ಮೆಂಟೇಷನ್ ಇರಲಿ ಪಿಗ್ಮೆಂಟೇಷನ್ ಇಲ್ಲದೆ ಇರಲಿ, ಇದು ನ್ಯಾಚುರಲ್ ಬ್ಲೀಚು ನಮಗೆ. ಓಕೆನಾ? ಈಗ ಇದನ್ನು ಬೇಕಾದ್ರೆ ಐಸ್ ಕ್ಯೂಬ್ಸ್ ಆಗು ಮಾಡಿ ಇಟ್ಕೊಳ್ಬೋದು. ಎಟ್ ಅಗೇನ್ ಪ್ಯಾಚ್ ಟೆಸ್ಟ್ ಆಗಬೇಕು ತುಳಸಿಗೆ. ನೀವು ನ್ಯಾಚುರಲ್ ತೊಗೊಂಡ್ರೆ ಏನೂ ಬೇಕಿಲ್ಲ, ನ್ಯಾಚುರಲಾಗಿ ಪೌಡ್ರು ತೊಗೊಂಡ್ರೆ ಬೇಕು, ಓಕೆನಾ? ಇದೊಂದು 5 ಮಿನಿಟ್ಸ್ ಆಗಲಿ, ಆಮೇಲೆ ನಿಮ್ಮ ಜೊತೆ. ಮಿನಿಟ್ಸ್ ಆಗಿದೆ, ಸೆಮಿ ಡ್ರೈ ಆಗಿದೆ, ಫುಲ್ ಡ್ರೈ ಆಗಕ್ಕೆ ಬಿಡಬೇಡಿ. ಐದರ್ ಜಾಕಾಯಿ ಆಗಿರ್ಬೋದು, ಇದಾಗಿರ್ಬೋದು, ಫೈನ್. ಈಗ ಮುಲತಿ ನೋಡಿ, ಸ್ಕಿನ್ ಟೆಕ್ಸ್ಚರೇ ಚೇಂಜ್ ಆಗುತ್ತೆ ಇದರಿಂದ. ಮುಲತಿ, ತುಳಸಿ ರಸ, ಆಲೂಗೆಡ್ಡೆ ರಸ.
ಓಕೆ, ಸುಮಾರು ಇದು ಸೆಮಿ ಡ್ರೈ ಆಗಲಿ ಅಥವಾ 8 ನಿಮಿಷ ಆಗಲಿ, ಆಮೇಲೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ನಿಮ್ಗೆ ಏನಾದ್ರು ಡೌಟ್ಸು ಕ್ಯೂರೀಸ್ ಇದ್ದರೆ let me no. ಓಕೆನಾ? ನೋಡಿ, ಸೆಮಿ ಡ್ರೈ ಆಗಿದೆ. ದಯವಿಟ್ಟು ಕನ್ಸಿಸ್ಟೆನ್ಸಿ ಇಟ್ಕೊಳ್ಳಿ. ಪಿಗ್ಮೆಂಟೇಷನ್ ಇರೋರು ಎಸ್ಪೆಷಲಿ, ನನ್ನ ಪರ್ಸ್ನಲ್ ರಿಕ್ವೆಸ್ಟ್ ಅಂದರೆ ಪಿಗ್ಮೆಂಟೇಷನ್ ಇರೋರು ಹೇಳ್ತಿದ್ದೀನಿ, ಕಂಟಿನ್ಯೂಸ್ ಆಗಿ ಮಾಡಿ. ಈಗಾಗಲೇ 5 ತಿಂಗಳು ನನಗೆ ಪಿಗ್ಮೆಂಟೇಷನ್ ಬಂದು ಹೋಗಿರೋದು 2 ತಿಂಗಳು 40 ದಿನದಲ್ಲಿ. ಬಟ್ ಸ್ಟಿಲ್ ನಾನು ಮಾಡ್ತಾಯಿದ್ದೀನಿ, ನಾನು ಬಿಡಲ್ಲ. ಅದು ಬುಡದಿಂದನೇ ಹೋಗಿದೆ, ಬಟ್ ಸ್ಟಿಲ್ ನಾನು ಮಾಡ್ತಾಯಿದ್ದೀನಿ. ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ. ಸೊ ಇದ್ರ ಮೇಲೆ ನಿಮ್ಗೆ ಏನಾದ್ರು ಡೌಟ್ ಇದ್ದರೆ let me no. ಓಕೆನಾ? ಒಂದ್ಸಲ ನೀಟಾಗಿ ಫೇಸ್ ವಾಶ್ ಮಾಡ್ಬಿಡ್ತೀನಿ. ಹೆಂಗಿದೆ ನೋಡಿ ಕ್ಲಾರಿಟಿ ನೋಡಿ. ಸೊ ಕ್ಲಾರಿಟಿ ಆಫ್ ಸ್ಕಿನ್ ಯಾವ ರೀತಿ ಇದೆ ನೋಡಿ. ಒಂದು 20% ಅಷ್ಟು ಮಾಯ್ಶ್ಚರೈಸರ್ ಹೀಗೆ ಇರಲಿ. ಓಕೆನಾ? ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ಆಲೂಗೆಡ್ಡೆ, ತುಳಸಿ, ಜಾಕಾಯಿ, ಮುಲತ್ತಿ ಇವೆಲ್ಲ ಪ್ರೂವನ್. ಈ 5-6 ತಿಂಗಳಲ್ಲಿ ನನ್ನ ಚಾನಲಲ್ಲಿ ಪ್ರೂವ್ ಮಾಡಿದ್ದೀನಿ ನಾನು ಎಲ್ಲ ವೆರೈಟಿ ಪಿಗ್ಮೆಂಟೇಷನ್. ಡರ್ಬೀಸ್ ಅವ್ರಿಗೆ ಈಗ ಸ್ಟಾರ್ಟ್ ಮಾಡಿದ್ದೀನಿ. ಓಕೆ, ಎಲ್ಲ ವೆರೈಟಿ, ಸ್ಪಾಟ್, ಬಟರ್ಫ್ಲೈ ಪಿಗ್ಮೆಂಟೇಷನ್, ಬರೀ upper part of the skin. Fine. So ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ಗೆ ಆಲ್ ಅಂತ ಕೊಡಿ. ಹೊಸಬ್ರು ಯಾರಾದರೂ ನೋಡಿದರೆ ನೋಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ ವಾಟ್ಸಪ್ಪಲ್ಲಿ ಅಂತಂದರೆ ನಾನು ಏನಾದ್ರಿಂದ ಏನಂತೀವಿ <laughs> 100 ರೂಪಾಯಿ ಅಲ್ಲ, 1 ರೂಪಾಯಿಯೂ ಸಿಗೋಲ್ಲ. ಇಲ್ಲಿ ಯೋಗೇಂದ್ರ ಪ್ರಸಾದ್ ಅನ್ನೋರು ಒಬ್ರದ್ದು ಐಡಿಯಾ ಹಾಕ್ತೀನಿ. ಅವರು ಅವ್ರ ಫ್ರೆಂಡ್ಗೆ ಶೇರ್ ಮಾಡಿ ವಾಟ್ಸಪ್ಪಲ್ಲಿ, ಅವ್ರ ಫ್ರೆಂಡಿಗೆ ವಾಸಿ ಆಗ್ತಿದೆ ಅಂತ ಹೇಳಿದ್ದಾರೆ. ಅದಕ್ಕೆ ಇನ್ನೇನು ರೀ, ಅಷ್ಟೇ. ನಮ್ಮ ಕೈಲಿ ಒಳ್ಳೇದಾದರೆ 1 ರೂಪಾಯಿ ಖರ್ಚು ಮಾಡ್ತಾಯಿದ್ರೆ ಶೇರ್ ಮಾಡಿ, ಅಷ್ಟೇ ನಾನು ಕೇಳ್ಕೊಳ್ಳೋದು. ನಮ್ಮಿಂದ ಒಬ್ರಿಗೆ ಹೆಲ್ಪ್ ಆದರೆ ಅದಕ್ಕಿಂತ ಖುಷಿ ಇನ್ನೊಂದಿದೆಯಾ ಅಲ್ವಾ? ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ ಅಂತ ಹೇಳ್ತೀನಿ. ಯಾಕಂದರೆ ಅವ್ರು ಶೇರ್ ಮಾಡೋದಕ್ಕೆ ಅವ್ರ ಫ್ರೆಂಡ್ಗೆ ವಾಸಿ ಆಗ್ತಿದೆ. ವಿಡಿಯೋ ಇಲ್ಲೇ ಮುಗಿಸ್ತೀನಿ. ಇನ್ನೇನಾದ್ರು ಕ್ಯೂರೀಸ್ ಇದ್ದರೆ let me know. Thank you for watching. ಹೋಗಲ್ಲ.